ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಇಲ್ಲಿ ತುಂಬಾ ಈಸಿಯಾಗಿ ಅಕ್ಕಿ ಚಕ್ಲಿಯನ್ನು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈಗೇನು ಗೌರಿ ಗಣೇಶ ಹಬ್ಬ ಕೂಡ ಬರ್ತಾ ಇದೆ, ಹಾಗೆ ದೀಪಾವಳಿ ಪ್ರತಿಯೊಂದು ಹಬ್ಬ ಕೂಡ ಶುರು ಆಗುತ್ತೆ. ಸೊ ಹಬ್ಬದಲ್ಲಿ ಈ ಚಕ್ಲಿ ಮಾಡಲಿಲ್ಲ ಅಂದರೆ ಟೇಸ್ಟೇ ಇರೋದಿಲ್ಲ. ಸ್ವಲ್ಪ ಸಿಹಿ ಜೊತೆ ಖಾರ ಕೂಡ ಇರಬೇಕು. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಇಲ್ಲಿ ತುಂಬಾ ಈಸಿಯಾಗಿ ಅಕ್ಕಿ ಚಕ್ಲಿಯನ್ನು ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನಾವು ಇದನ್ನು ಒಂದರಿಂದ ಎರಡು ತಿಂಗಳವರೆಗೂ ಯಾವ ರೀತಿ ಸ್ಟೋರ್ ಮಾಡಬೇಕಂತ ಕೂಡ ಕೊನೆಯಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ, ಹಾಗೆ ಕೈಯಲ್ಲಿ ಹಿಡಿತಾ ಇದ್ದಂಗೆ ಮುರಿತಾ ಇದೆ. ಸೊ ಹಾಗಿದ್ರೆ ಈ ರೀತಿ ಚಕ್ಲಿ ಮಾಡಬೇಕಪ್ಪ ಅಂದರೆ ಏನೆಲ್ಲ ಪದಾರ್ಥವನ್ನು ನಾವು ಹಾಕಬೇಕಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಈ ಕಪ್ಲಿಂದ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಒಂದು ಕಪ್ಪು ಅಥವಾ ಒಂದು ಪಾತ್ರೆಯನ್ನು ನೀವು ಮೆಜರ್ಮೆಂಟನ್ನಾಗಿ ಮಾಡ್ಕೋಬೇಕು. ಮೂರು ಕಪ್ ಆಗುವಷ್ಟು ಅಕ್ಕಿಗೆ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆಯನ್ನು ತಗೋಬೇಕು. ಸ್ವಲ್ಪನೇ ಬಿಸಿ ಮಾಡಿಕೊಂಡು ನಂತರ ಅದನ್ನು ನಾನು ಪೌಡರನ್ನಾಗಿ ಮಾಡಿ ಸೇರಿಸ್ತಾ ಇದ್ದೀನಿ. ಇದನ್ನ ಈಗ ನಾವು ಜರಡಿಯನ್ನಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ಹುರ್ಗಡ್ಲೆಯನ್ನು ನೀವು ಜಾಸ್ತಿ ಕೂಡ ಹಾಕೋಬೋದು. ಸೊ ಹುರ್ಗಡ್ಲೆ ಎಷ್ಟು ಹಾಕ್ತೀವಲ್ಲ ಅಷ್ಟು ಕ್ರಿಸ್ಪಿಯಾಗಿ ಆಗುತ್ತೆ. ಈಗ ನಾ ಹೇಳಿರುವಂಥ ಮೆಜರ್ಮೆಂಟಲ್ಲಿ ಮೂರು ಕಪ್ಪು ಅಕ್ಕಿಗೆ ಒಂದು ಕಪ್ ಆಗೋಷ್ಟು ಹುರ್ಗಡ್ಲೆ ಪರ್ಫೆಕ್ಟಾಗಿದೆ. ಸೊ ಇದನ್ನು ಈಗ ನಾವು ಜರಡಿಯನ್ನಾಗಿ ಮಾಡ್ಕೋಬೇಕು. ಈ ರೀತಿ ಜರಡಿ ಮಾಡಿಕೊಂಡು ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿ, ಸ್ವಲ್ಪನೇ ಅರಿಶಿನವನ್ನು ಸೇರಿಸಿದ್ದೀನಿ. ಒಂದು ಚಮಚದಷ್ಟು ಬಿಳಿ ಎಳ್ಳು ಮತ್ತು ಕರಿ ಎಳ್ಳನ್ನು ಕೂಡ ಇಲ್ಲಿ ಸೇರಿಸಿದ್ದೀನಿ. ಒಂದು ಚಮಚದಷ್ಟು ಇಂಗನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ಇದಕ್ಕೆ ಓಂಕಾಳನ್ನು ಕೂಡ ನಾನು ಒಂದು ಚಮಚದಷ್ಟು ಸೇರಿಸ್ತಾ ಇದ್ದೀನಿ. ಓಂಕಾಳು ಹಾಕೋದ್ರಿಂದ ಟೇಸ್ಟು ಸಖತ್ತಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ಎಣ್ಣೆಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಕಾಲು ಕಪ್ಗಿಂತ ಕಡಿಮೆನೇ ತಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಈ ರೀತಿ ಬಿಸಿ ಮಾಡಿಕೊಂಡು ಸೇರಿಸೋದ್ರಿಂದ ನಮ್ಮ ಚಕ್ಲಿ ತುಂಬ ಕ್ರಿಸ್ಪಿ ಆಗುತ್ತೆ. ಒಂದು ರೀತಿಯಲ್ಲಿ ತಿನ್ನುವಾಗ ಕಟುಮ್ ಕುಟುಂಬ ಅಂತ ಸೌಂಡ್ ಕೂಡ ಬರುತ್ತೆ, ಆ ರೀತಿ ಆಗುತ್ತೆ. ಬೇಡ ಅಂದರೆ ನೀವು ಹಾಗೆ ಕೂಡ ಎಣ್ಣೆಯನ್ನು ಸೇರಿಸ್ಕೋಬೋದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ನಾವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟೆಲ್ಲ ಕಲಿಸ್ಕೋತೀವಿ ನೋಡಿ, ಅದೇ ರೀತಿ ಹದಕ್ಕೆ ಬರುವವರೆಗೂ ನಾವು ಕಲಿಸ್ಕೋಬೇಕು. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಆಲ್ ಅಂತ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಮಾಡ್ತಾ ಇರುವಂಥ ಪ್ರತಿ ಒಂದು ವಿಡಿಯೋನು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಈ ಬರ್ತಾ ಇರುವಂಥ ಗೌರಿ ಗಣೇಶ ಹಬ್ಬಕ್ಕೆ ಈ ರೆಸಿಪಿಯನ್ನು ಮಿಸ್ ಮಾಡ್ದೇನೆ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಲ್ಲ ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಸೊ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನಿಮ್ಗೆ ಏನಾದರೂ ಜಾಸ್ತಿ ಗಟ್ಟಿ ಅನ್ನಿಸ್ತಾ ಇದೆಯಪ್ಪ ಅಂದರೆ ಸ್ವಲ್ಪ ಕೈಗೆ ನೀರನ್ನು ಈ ರೀತಿ ಸೇರಿಸ್ಕೊಂಡು ನೀವು ಎಷ್ಟು ಹಿಟ್ಟನ್ನು ಸಾಂಚದಲ್ಲಿ ಹಾಕ್ತಿರಲ್ವ ಮನೆಯಲ್ಲಿ, ಚಕ್ಲಿ ಮನೆಯಲ್ಲಿ, ಅದನ್ನು ಅಷ್ಟೇ ನೀವು ಕೈಲಿಂದ ಮೃದು ಮಾಡ್ಕೋಬೇಕು.
ನಂತರ ನಾನಿಲ್ಲಿ ಎರಡು ಮನೆಯನ್ನು ತಗೊಂಡಿದ್ದೀನಿ. ಒಂದು ಈ ಶೇಪ್ದು, ಶೇಪ್ ಶೇಪ್ದು ಒಂದು ಚಕ್ಲಿ ಎಲ್ಲ ಮಾಡ್ತೀವಲ್ಲ ಆ ಶೇಪ್ದು ತಗೊಂಡಿದ್ದೀನಿ. ಆದಷ್ಟು ಈ ರೀತಿ ಪ್ರೆಸ್ ಮಾಡುವಂಥದ್ದು ಇರುತ್ತೆ ನೋಡಿ ಚಕ್ಲಿ ಮನೆ, ಅದೇ ತಗೊಳ್ಳಿ. ತುಂಬ ಈಸಿಯಾಗಿ ನಾವು ಚಕ್ಲಿಯನ್ನು ಮಾಡ್ಬೋದು. ಇನ್ನೊಂದು ಬರುತ್ತೆ ಎರಡು ಕಡೆ ನಾವು ಪ್ರೆಸ್ ಮಾಡುವಂಥದ್ದು. ಆ ರೀತಿ ಪ್ರೆಸ್ ಮಾಡುವಂತಿದ್ದರೆ ತುಂಬ ಕೈ ನೋವಾಗುತ್ತೆ. ಆದಷ್ಟು ಈ ರೀತಿ ಉದ್ದದಾಗಿರುವಂಥದ್ದು ಹಾಗೆ ರೌಂಡಾಗಿ ನಾವು ತಿರುಗಿಸುವಂಥ ಚಕ್ಲಿ ಮನೆ ಇದ್ದರೆ ತುಂಬ ಈಸಿಯಾಗಿ ನಾವು ಚಕ್ಲಿಯನ್ನು ಮಾಡ್ಬೋದು. ಸ್ವಲ್ಪ ಎಣ್ಣೆಯನ್ನು ನಾನು ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಆಮೇಲೆ ಮಾಡ್ತೀನಿ ನನ್ನ ಮಗನಿಗೋಸ್ಕರ. ಈಗ ನಾವೇನು ಸ್ವಲ್ಪನೇ ಮೃದು ಮಾಡ್ಕೊಂಡಿದ್ವಲ್ಲ ಆ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಚಕ್ಲಿ ನೋಡೋಕ್ಕೆ ಒಂದೇ ಸೈಜ್ ಇರಬೇಕು, ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಬೇಕಂದ್ರೆ ಒಂದೇ ಲೆವೆಲ್ ಆಗಿ ಇರಬೇಕು. ಹಾಗಿದ್ರೆ ಒಂದೇ ಲೆವೆಲ್ ಆಗಿ ಚಕ್ಲಿ ಮಾಡಬೇಕಪ್ಪ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ ಫ್ರೆಂಡ್ಸ್. ನಾನಿಲ್ಲೊಂದು ಪ್ಲೇಟನ್ನು ತಗೊಂಡಿದ್ದೀನಿ. ಪ್ಲೇಟ್ ಮೇಲೆ ಚಕ್ಲಿಯನ್ನು ನಾನು ಹಾಕ್ತಾ ಇದ್ದೀನಿ. ಯಾಕಂದರೆ ಈ ರೀತಿ ಚಿಕ್ಕದಾಗಿರುವಂಥ ಒಂದು ಪ್ಲೇಟ್ ಮೇಲೆ ಈ ರೀತಿ ಎಷ್ಟು ದೊಡ್ಡದಾಗಿ ಬೇಕು ಎಷ್ಟು ಚಿಕ್ಕದಾಗಿ ಬೇಕಲ್ಲ ಅಷ್ಟು ಚಕ್ಲಿಯನ್ನು ನಾವು ಮಾಡ್ಕೋಬೋದು. ನಮ್ಮದು ಪ್ಲೇಟು ಎಷ್ಟು ಅಗಲ ಇರುತ್ತಲ್ಲ ಅಷ್ಟು ಅಗಲವಾಗಿ ನಾವು ಚಕ್ಲಿಯನ್ನು ಇಲ್ಲಿ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಮ್ಮದು ಇಲ್ಲಿ ಚಕ್ಲಿ ರೆಡಿ ಆಯಿತು. ಸ್ವಲ್ಪನೂ ಮುರಿತಾ ಇಲ್ಲ, ಯಾಕಂದರೆ ಹಿಟ್ಟು ನಾವು ಚೆನ್ನಾಗಿ ಕಲಸ್ಕೋದ್ರಿಂದ ಸ್ವಲ್ಪನೂ ಮುರಿಯೋದಿಲ್ಲ ಫ್ರೆಂಡ್ಸ್. ಜಾಸ್ತಿ ಮೃದು ಕೂಡ ಮಾಡ್ಕೋಕೆ ಹೋಗ್ಬೇಡಿ, ಜಾಸ್ತಿ ಗಟ್ಟಿಯಾಗಿ ಕೂಡ ಇರಬಾರ್ದು. ಅದಕ್ಕೆ ನಾನು ಹೇಳಿದ್ದು ನಿಮಗೆ. ಸೊ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ನಂತರ ನಮ್ಗೆ ಎಷ್ಟು ಹದಕ್ಕೆ ಬೇಕಲ್ಲ ಅಷ್ಟು ನೀರನ್ನು ಕೈಯಲ್ಲಿ ಹಾಕ್ಕೊಂಡು ನಾವು ಮತ್ತೆ ಮೃದು ಮಾಡ್ಕೋಬೋದು. ನೋಡಿ, ಒಂದೇ ಲೆವೆಲ್ದು ಚಕ್ಲಿ ಮಾಡಬೇಕಪ್ಪ ಅಂದರೆ ಈ ರೀತಿ ಪ್ಲೇಟಲ್ಲಿ ಮಾಡಿ ಮಾಡಿ ಒಂದು ಪಾಕೆಟ್ ಮೇಲೂ ಅಥವಾ ಒಂದು ಪ್ಲಾಸ್ಟಿಕ್ ಹಾಳಿ ಮೇಲೇನೋ ಹಾಕ್ತಾ ಇರಿ. ನಾನಿಲ್ಲಿ ಒಂದು ಅಕ್ಕಿ ಚೀಲ ಇತ್ತು, ಆ ಚೀಲದ ಮೇಲೆ ಇಲ್ಲಿ ಮಾಡಿ ಮಾಡಿ ಎಲ್ಲವನ್ನ ಹಾಕಿದ್ದೀನಿ. ಸೊ ಮಿಕ್ಕಿರುವಂಥ ಇನ್ನೂ ಸ್ವಲ್ಪ ಹಿಟ್ಟನ್ನು ನಾನಿಲ್ಲಿ ಸೈಡ್ಗಿಟ್ಟಿದ್ದೀನಿ ಫ್ರೆಂಡ್ಸ್. ಈ ರೀತಿ ನಾವು ಒಂದೇ ಸತಿ ಮಾಡಿ ಒಂದು ಪಾಕೆಟ್ ಹಾಳೆಯಲ್ಲಿ ಹಾಕೋದ್ರಿಂದ ನಮಗೆ ಈಸಿ ಆಗುತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ. ಫ್ರೆಂಡ್ಸ್, ಈಗ ನಾನಿಲ್ಲಿ ಒಂದೊಂದಾಗಿ ಕೈಯಲ್ಲಿ ತಗೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಪಾಕೆಟ್ ಹಾಳೆಯಲ್ಲಿ ಹಾಕೋದ್ರಿಂದ ಕೈಯಲ್ಲಿ ತುಂಬ ಸಲೀಸಾಗಿ ನಾವು ತಗೋಬೋದು. ಈಗ ಕಾದಿರುವಂಥ ಎಣ್ಣೆಯಲ್ಲಿ ನಾನು ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಎಣ್ಣೆಯನ್ನು ನಾವು ಚೆನ್ನಾಗಿ ಬಿಸಿ ಮಾಡಿಕೊಂಡು ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಚಕ್ಲಿಯನ್ನು ಬಿಡಬೇಕು. ನಿಮ್ಗೆ ಎಷ್ಟಾಗುತ್ತಲ್ಲ ಎಣ್ಣೆಯಲ್ಲಿ ಅಷ್ಟು ಚಕ್ಲಿಯನ್ನು ಬಿಡಿ. ನಾನೊಂದು ಏಳು ಚಕ್ಲಿಯನ್ನು ಇಲ್ಲಿ ಬಿಟ್ಟಿದ್ದೀನಿ. ಸೊ ಈ ರೀತಿ ಬಿಟ್ಬಿಟ್ಟು ತಕ್ಷಣವೇ ನಾವು ಇದನ್ನು ಟರ್ನ್ ಮಾಡಬಾರ್ದು. ತಕ್ಷಣವೇ ನಾವು ಟರ್ನ್ ಮಾಡಿದರೆ ಹಸಿ ಹಿಟ್ಟಿದ್ರೆ ಇದು ಒಡೆದ್ಬಿಡುತ್ತೆ. ಫಸ್ಟ್ ಏನು ಹಾಕಿದ್ನಲ್ಲ ಅದನ್ನು ಮಾತ್ರ ನಾನಿಲ್ಲಿ ಟರ್ನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಲೈಟಾಗಿ ಬಬಲ್ಸ್ ಏನು ಕಡಿಮೆ ಆಗುತ್ತೆ ನೋಡಿ, ಆವಾಗ ನಾವು ಇದನ್ನು ಟರ್ನ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ನಾನಿಲ್ಲಿ ಎಲ್ಲ ಚಕ್ಲಿಯನ್ನು ಚೆನ್ನಾಗಿ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ನಮ್ಮ ಚಕ್ಲಿಲಿ ಒಂದಕ್ಕೂ ಒಡೆದಿಲ್ಲ. ಸೊ ಯಾಕೆ ಒಡೆದಿಲ್ಲಪ್ಪ ಅಂದರೆ ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀವಿ ನೋಡಿ, ಅದೇ ಮೇನ್ ಇಂಪಾರ್ಟೆಂಟು. ನಾವು ಹಿಟ್ಟು ಜಾಸ್ತಿ ಗಟ್ಟಿಯಾಗಿ ಕೂಡ ಕಲಿಸ್ಕೋಬಾರ್ದು, ಜಾಸ್ತಿ ಮೃದುವಾಗಿ ಕೂಡ ಕಲಿಸ್ಕೋಬಾರ್ದು ಫ್ರೆಂಡ್ಸ್. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದರೆ ಕೆಲವೊಂದು ಸತಿ ಚಕ್ಲಿ ಮಾಡುವಾಗ ಎಣ್ಣೆಯಲ್ಲಿ ಒಡೆದ್ಬಿಟ್ರೆ ಸೊ ಎಣ್ಣೆ ಎಲ್ಲ ವೇಸ್ಟ್ ಆಗುತ್ತೆ, ಹಾಗೆ ತುಂಬ ಬೇಜಾರು ಕೂಡ ಆಗುತ್ತೆ, ಮಾಡಿದ್ದು ವೇಸ್ಟ್ ಆಯ್ತಲ್ಲಪ್ಪ ಅಂದ್ಬಿಟ್ಟು.
ಹಾಗಾಗಿ ನೀವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಹಾಗೆ ನಾನು ಹೇಳಿರುವಂಥ ಮೆಜರ್ಮೆಂಟನ್ನು ನೀವು ಉಪಯೋಗಿಸ್ಕೊಂಡು ಚಕ್ಲಿಯನ್ನು ಮಾಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಈಸಿಯಾಗಿ ನೀವು ಫಸ್ಟ್ ಟೈಮ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಚಕ್ಲಿ ಇಲ್ಲಿ ರೆಡಿಯಾಗುತ್ತೆ. ನನ್ನ ಮಗ ಕೂಡ ಹಠ ಮಾಡ್ತಾ ಇದ್ದ, ಸೊ ಅವನಿಗೆ ಇವತ್ತು ರಜೆ ಇತ್ತು, ಹಾಗಾಗಿ ನಾನು ಚಕ್ಲಿ ಮಾಡ್ತಾ ಇದ್ದೆ. ಸೊ ಅವನು ಮಾಡ್ತೀನಿ ಮಾಡ್ತೀನಿ ಅಂತ ಚಕ್ಲಿ ಚಿಕ್ಕದಾಗಿರೋದಂತೂ ಚಕ್ಲಿಯನ್ನು ಅವನು ಮಾಡಿದ್ದಾನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೊಬ್ರಿಗೂ ಕೂಡ ಈ ವಿಡಿಯೋಸನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ. ನೋಡ್ತಾ ಇರ್ಬೋದು ನಮ್ಮ ಚಕ್ಲಿಯಲ್ಲಿ ಎಷ್ಟು ಚೆನ್ನಾಗಿ ಪಳ್ಳಾಗಿದೆ ಅಂದ್ಬಿಟ್ಟು. ಫ್ರೆಂಡ್ಸ್, ನಾನು ಇನ್ನೊಂದು ರೀತಿಯಲ್ಲಿ ಇಲ್ಲಿ ಚಕ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದು ಒಂದು ರೀತಿಯಲ್ಲಿ ಶೇವ್ ಅಂತ ಕೂಡ ಹೇಳ್ಬೋದು. ನನ್ನ ಮಗನಿಗೆ ಈ ಚಕ್ಲಿಗಿಂತ ಶೇವ್ ಅಂದರೆ ತುಂಬ ಇಷ್ಟ ಅವನಿಗೆ, ಹಾಗಾಗಿ ನಾನಿಲ್ಲಿ ಶೇವನ್ನು ಮಾಡ್ತಾ ಇದ್ದೀನಿ ಅದೇ ಹಿಟ್ಟಿನಿಂದ. ಫ್ರೆಂಡ್ಸ್, ನೀವು ಈ ಚಕ್ಲಿಯನ್ನು ಒಂದು ಪಾಕೆಟಲ್ಲಿ ಹಾಕಿಬಿಟ್ಟು ಒಂದು ಸ್ಟೀಲ್ ಕಂಟೈನರ್ ಬಾಕ್ಸಲ್ಲಿ ಹಾಕಿರಿ. ಒಂದರಿಂದ ಎರಡು ತಿಂಗಳಾದರೂ ಕೂಡ ಕೆಡೋದು ಇಲ್ಲ, ಹಾಗೆ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಈ ವಿಡಿಯೋ ನೋಡೋದಕ್ಕೆ thank you so much friends.